ಈಗ ಜನ ಆಕ್ರೋಶದ ನಮ್ಮ ಸಭೆಯ ಬಗ್ಗೆ ಸವಿಸ್ತಾರವಾಗಿ ಅಧ್ಯಕ್ಷರು ಹೇಳಿದ್ದಾರೆ. ನಾನು ಜಿಲ್ಲೆಯಲ್ಲಿ ನನ್ನ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಜನರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂಥೇಳಿ ಅತ್ಯಂತ ಕಳಕಳಿಯಿಂದ ನಾನು ವಿನಂತಿಯನ್ನು ಮಾಡ್ಕೋತೀನಿ. ಇದು ಬರೇ ನಮ್ಮ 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 ಪಕ್ಷದ ಸಲುವಾಗಿ ಅಲ್ಲ, ರಾಜ್ಯದಲ್ಲಿರ್ತಕ್ಕಂಥ ಮತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಜನರ ಬಗ್ಗೆ ಇದು ಒಂದು ಆಕ್ರೋಶ, ಇದು ಒಂದು ಸಭೆ. ಇದು ನಮ್ಮ ಸಲುವಾಗೇನಿಲ್ಲ, ನಿಮ್ಮ ಸಲುವಾಗಿ, ಜನರ ಸಲುವಾಗಿ. ನೋಡಿರಿ ಎಷ್ಟು ಕಷ್ಟ ಜನರಿಗೆ, ದುಡ್ದವ್ರಿಗೆ ಪಗಾರಿಲ್ಲ, ಆಮೇಲೆ ಎಲ್ಲದಕ್ಕೂ ಪ್ರತಿಯೊಂದು ದಿನನಿತ್ಯ ಬಳಕೆಯ ಜೀವನದ ದಿನನಿತ್ಯ ಬಳಕೆಯ ಎಲ್ಲ ಪದಾರ್ಥಗಳಿಗೂ ಸಂಪೂರ್ಣ ರೇಟ್ ಹೆಚ್ಚ, ಕುಡಿಯುವ ನೀರಿಗೆ ರಹಿತ ಸಹಿತ ರಾಜ್ಯದಲ್ಲಿ ಹೆಚ್ಚಿಗೆ ರೇಟ, ಹಾಲಿಗೆ ರೇಟ, ಯಾವುದಕ್ಕೆ ಕಮ್ಮದ ಹೇಳಿ. ನೀರ ಹಾಲ ಮುಗಿದ ಮೇಲೆ ನಡು ಏನು ಬರ್ತಾವಲ್ಲ ತಿಂತೇವು ನಾವೆಲ್ಲ, ಅದಕ್ಕೂ ಕೂಡ ಕಡಿಮೆ ಇಲ್ಲ. ಇಂಥ ಸರ್ಕಾರ ನಾನು ಕೂಡ ಸುಮಾರು ಹದಿನೆಂಟು ವರ್ಷ ರಾಜ್ಯದಲ್ಲಿ ಹಿಂದೆ ಮಂತ್ರಿ ಆಗಿದ್ದೆ. ಅದರ ಮೇಲೆ ಇಲ್ಲಿವರೆಗೂ ಇಂಥ ಸರ್ಕಾರನೇ ನಾನು ನೋಡಿರ್ಲಿಲ್ಲಪ್ಪ. ಇದು ಯಾವ ಸರ್ಕಾರವೋ ಏನೋ, ಜನರಿಗೆ ಹೋಗಿ ನಾವು ಪುಕ್ಕಟ್ ಏನೇನೋ ಕೊಡ್ತೇವೆ ಅಂಥೇಳಿ ಇಲ್ಲಿ ಜನರಿಗೆ ಕೊಲ್ಲ ಕೊಲ್ತಕ್ಕಂಥ ಕೆಲಸ ಸಿದ್ದರಾಮಯ್ಯ ಸರ್ಕಾರದಲ್ಲಿ ನಡೆದದು. ನಿನಗೇನಾದರೂ ಸಿದ್ದರಾಮಣ್ಣವರೇ, ನನ್ನ ಜೊತೆ ಸುಮಾರು ವರ್ಷ ನೀನು ಕೂಡ ಕೆಲಸ ಮಾಡಿದಿ, ಅತ್ಯಂತ ಗೌರವಯುತವಾಗಿ ಹಿಂದೆ ನಡ್ಕೊಂಡಿದ್ದಿ. ಆ ಗೌರವ ನಿನಗೆ ಉಳಿಬೇಕಾದ್ರೆ ನೀನು ಮಂತ್ರಿಮಂಡಲವನ್ನು ಕರೆದು ಈ ಬರ ನಿನ್ನ ಸರ್ಕಾರವನ್ನು ಬರ್ಖಾಸ್ತು ಮಾಡಿದಾಗ ನಿನಗೆ ತಿಳಿತದ ಜನ ಎಷ್ಟು ಮ್ಯಾಲೆ ನಿನ್ನ ಮ್ಯಾಲೆ ಪ್ರೀತಿ ಅದಾರ ಅನ್ನತಕ್ಕಂಥ ಮಾತ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ನೋಡಿ, ಆರ್ಥಿಕವಾಗಿ ಸಂಪೂರ್ಣವಾಗಿ ಹಿನ್ನಡೆಗಿದ ಸರ್ಕಾರ, ಪಾಪ ಕಾಂಟ್ರಾಕ್ಟರ್ಗೆ ಬಿಲ್ ಇಲ್ಲ. ಅದು ಬಿಡ್ರಿ ಹೋಲಿ, ಬಿಜಾಪುರದಾಗ ಮುನ್ಸಿಪಾಲ್ಟಿಯಾಗ ಏನು ಗಾಡಿಗಳಿದ್ವು ಅಲ್ಲ, ಆ ಗಾಡಿಗಳಿಗೆ ಎಣ್ಣೆ ಹಾಕ್ಲಕ್ಕೆ ರೊಕ್ಕಿಲ್ಲ. ವಿಚಾರ ಮಾಡಿರಿ, ಬಿಜಾಪುರ ಹೊಲಸು ನಾರ್ತಾ ಇದೆ ಎಲ್ಲ ಕಡೆ, ಅದನ್ನು ಎತ್ತವ್ರಿಗೆ ದಿಕ್ಕಿಲ್ಲ. ಇಂಥದ್ದು ಎಂದೇರಿ ನೋಡಿದ್ದೇವ ನಾವು? ನೋಡ್ರಿ, ನಿಜವಾಗಿ ಇದೆಲ್ಲವನ್ನೂ ಕೂಡ ದಾರಿ ತಪ್ಪಿಸ್ತಕ್ಕಂಥ ಕೆಲಸ. ಇವೆಲ್ಲ ಮುಚ್ಚಿಸ್ಕೊಳ್ಳೋಕೆ ಈ ಜಾತಿ ಸಂಘಟನೆಯ ಒಂದು ಏನು ಆಧಾರಿತ ಒಂದು ಇದು ಏನು ತರ್ಲಾಕತ್ಯಾರ ಇವತ್ತ, ಜನಗಣತಿಯನ್ನು ತರ್ಲಾಕತ್ಯಾರ. ಇದೆಲ್ಲ ಎದಕ್ಕಪ್ಪ ಅಂದ್ರೆ ತಾವು ಇಲ್ಲೆಲ್ಲ ರಾಡಿ ಮಾಡ್ಯಾರಲ್ಲ, ಈ ರಾಡಿ ಮಾಡೋದನ್ನು ಮುಚ್ಕೊಳ್ಳಿಕ್ಕೆ ಇದನ್ನು ತರ್ತಕ್ಕಂಥ ಪ್ರಯಾಸ ಮ ಮುಖ್ಯಮಂತ್ರಿಗಳು ಮಾಡ್ಲಕತ್ತಾರ ಅಂಥೇಳಿ ನಾನು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಿ ನೋಡ್ರಿ, ನನಗೆ ನನಗೆ ನಿನಗೆ ಒಂದು ನೂರ ಐವತ್ತು ಬೋರ್ವೆಲ್ಲ ನಾವು ಮಂಜೂರು ಮಾಡೀನಿ ಅಂಥೇಳಿ ನನಗೆ ಪ ಆರ್ಡ್ರ್ ಮಾಡಿಕೊಟ್ರಪ್ಪ. ಮಾಡಿಕೊಟ್ಟ ಮೇಲೆ ನಾ ಏನು ಮಾಡ್ದೆ, ಎಲ್ಲ ನನ್ನ ನನ್ನ ಕಾರ್ಯಕರ್ತರಿಗೆ ಪತ್ರ ಬರೆದೆ. ಹಳ್ಳಿ ಹಳ್ಳಿ ಹಳ್ಳಿಗಳಿಗೆ ಎಷ್ಟು ಮಂದಿ ನೂರ ನೂರ ಎಂಬತ್ತು ಮಂದಿ ನಿಮ್ಮ ಎಲ್ಲ ಮಂಜೂರಾಗ್ಯಾವತ್ತು ನಾ ಪತ್ರ ಬರ್ದೆ. ಮುಂದೆ ಮೂವತ್ತು ಹಾಕಿದ್ರು.
ಇದೇನು ಎಸ್ ಸಿ ಪಿ ಟಿದು ಅಮೌಂಟು ಮುಂದೆ ಬರೀ ಮೂವತ್ತು ಮೂ ಇಪ್ಪತ್ತೈದು ಬೋರ್ ಹಾಕಿ ಉಳ್ಕಿದೆಲ್ಲ ಹಣ ವಿಡ್ರಾ ಮಾಡಿಕೊಂಡ್ರು. ನಿಮ್ಮ ಪಾಪ ಹತ್ತಂಗಿಲ್ಲ ಸಿದ್ದರಾಮಣ್ಣವ್ರೆ. ಹಾಂ, ಎಷ್ಟು ಜನರನ್ನ ಸತ್ಯಾನಾಶ ಮಾಡಿದ್ರಿ. ಅವ್ರ ಪರಿಸ್ಥಿತಿ ಏನಾಯಿತು? ಚುನಾವಣೆ ಬಂತು ಅಂತೇಳಿ ಅವರ ಅಭಿವೃದ್ಧಿಗೆ ಕೊಟ್ಟಿರ್ತಕ್ಕಂಥ ಹಣವನ್ನು ಅದನ್ನು ತಗೊಂಡು ಚುನಾವಣೆ ಮಾಡಿಸ್ಲಕತ್ತೀರಿ. ನಾಚಿಕೆ ಬರೋದಿಲ್ಲ ನಿಮ್ಗೆ? ನೋಡ್ರಿ, ಇವರು ಈ ಅಂತಿಂಥ ಹೊಲಸು ಕೆಲಸ ಮಾಡ್ಲಕತ್ತಾರೆ. ನಾನು ನಾ ಬರೇ ನಾ ರಾಜ್ಯದ ಅಷ್ಟೇ ಅಲ್ಲ, ದೇಶದಲ್ಲಿರ್ತಕ್ಕಂಥ ಪಕ್ಷವೂ ಕೂಡ ಈ ಒಂದು ಏನು ನೋಡ್ರಿ, ಇಲ್ಲಿ ರಾಜ್ಯದಲ್ಲಿ ಏನು ಮಾಡ್ಲಕತ್ತಾರ, ಅಲ್ಪಸಂಖ್ಯಾತರು ದಲಿತರು ಅಂತ ಹೇಳ್ತಾರೆ ಇಲ್ಲಿ, ಅಂದ್ರೆ ವೋಟ್ ಬ್ಯಾಂಕ. ರೇ ಸಿದ್ದರಾಮಣ್ಣವರೇ, ಇದು ಬಿಟ್ಟು ಬಿಡ್ರಿ, ಇನ್ನು ಸಾಕಿನ್ನ ಬಿಟ್ಟು ಬಿಡ್ರಿ. ನಿನ್ನಲ್ಲಿ ಏನಾದರೂ ಒಂದು ನೈತಿಕತೆ ಇದ್ದರೆ ನೀವು ರಾಜೀನಾಮೆ ಕೊಟ್ಟು ಹೊರಗೋರಿ, ವಲ್ಲ ಅಂದ್ರೆ ಡಿಸಾಲ್ವ್ ಮಾಡಿರಿ. ಎಷ್ಟು ಜನ ನಿಮ್ಮ ಬೆನ್ನು ಹತ್ತಾರ ಮುಂದಿನ ಸಲ ನೋಡೋಣ. ನಮಗೆ ಓಟ್ ಹಾಕಿಲ್ಲ ಅಂತ ನಾವು ಇಲ್ಲಿ ತನಕ ಸುಮ್ಮಿದ್ದೆವು, ಬಿಡ್ರಪ್ಪ ಹೋಲಿ ಅವರೇ ಚಲೋ ಕೆಲಸ ಮಾಡ್ತಾರೆ ಮಾಡಲಿ ಅಂತೇಳಿ ಸಮಾಧಾನ ಪಟ್ಕೊಂಡಿದ್ದೆವು. ಆದರೆ ಇವತ್ತು ನೀವೇನು ಮಾಡ್ಲಕತ್ತೀರಿ? ನೀವೇನು ಮಾಡ್ಲಕತ್ತೀರಿ ಸಿದ್ದರಾಮಣ್ಣವರೇ? ಪಾಪ ಜನರನ್ನ ಕೊಲ್ಲಕತ್ತೀರಿ ಕೊಲ್ಲಕತ್ತೀರಿ. ನಾವು ಯಾವತ್ತೂ ಕೂಡ ಇಂಥದ್ದು ನೋಡಿಲ್ಲ. ನೀವು ನಾನು ನಿಜವಾಗಿ ನೀವು ನಿನ್ನ ನಿನ್ನಲ್ಲಿ ಏನಾದರೂ ಇದ್ರೆ ಮರೆಯ ಮಾನ ಮರ್ಯಾದೆ ಇದ್ದರೆ ನೀನು ರಾಜೀನಾಮೆ ಕೊಡು, ವಲ್ಲ ಅಂದರೆ ಡಿಸಾಲ್ವ್ ಮಾಡಿ ಮನೆಗೆ ಹೋಗು. ಮೊದಲೇ ಇಲೆಕ್ಷನ್ ನಡೆಸ್ರಿ, ಯಾರಿಗೆ ಜನ ವೋಟ್ ಕೊಡ್ತಾರ ಕೊಡ್ತಾರ ನೀವು ನೋಡಕತ್ರಿ, ಯಾರೂ ಇಲ್ಲ ಅವ್ರ ಹಿಂದೆ ಅಂತಕ್ಕಂಥ ಮಾತು ಭಾಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ವಿರುದ್ಧವಾಗಿದ್ದರೆ ಸ್ವಲ್ಪ ಸ್ಪಷ್ಟ.
ಜಾತಿ ಜಾತಿ ಯೋಜನೆ ಕರೆಕ್ಟಾಗಿದ್ದರೆ ಅದರ ಪರವಾಗಿ ಅದೀನಿ. ಈ ದುಷ್ಟತನ ಮಾಡ್ಯಾರಲ್ಲ ಅದಕ್ಕೆ ನಾ ಪರವಾಗಿಲ್ಲ.
ಯಾವ ಥರ ದುಷ್ಟ ಮಾಡಿದಾರೆ, ಏನಾಗಿದೆ ಅಲ್ಲ, ನೀವು ನಿಮ್ಗೆ ಗೊತ್ತಿರ್ಬೇಕು.
ಅಲ್ಲಿ ನೀವೇ ನೋಡ್ರಲ್ಲ, ನೋಡ್ರಿ ನೋಡ್ರಿ ಇವತ್ತು ಪತ್ರಿಕೆಯಲ್ಲೇ ನೋಡ್ರಿ, ಗೊತ್ತಾಗ್ತದೆ ನಿಮ್ಗೆ.
ನಿಮ್ಮ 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 ಅನಾಲಿಸಿಸ್ ಏನು?
ನೋಡ್ರಿ, ಇದು ವೈಜ್ಞಾನಿಕವಾದಂಥದ್ದು ಅಲ್ಲ, ವೈಜ್ಞಾನಿಕವಾದಂಥದ್ದಲ್ಲ ಇದು ನಾ ಹೇಳೋದಲ್ಲ, ನಾನು ಮಂತ್ರಿಮಂಡಲದಲ್ಲಿರ್ತಕ್ಕಂಥ ಎಲ್ಲ ಮಂತ್ರಿಗಳು ಹೇಳ್ತಾ ಇದ್ದಾರೆ ಇದು ವೈಜ್ಞಾನಿಕವಲ್ಲ.
ನಾ ಹೇಳ್
ಲಿಂಗಾಯತರು ಹೇಳ್ತಾರೆ, ಬೇರೆದ ಸಮಾಜದವರು ಹೇಳ್ತಾರೆ, ಇದು ವೈಜ್ಞಾನಿಕ ಅಲ್ಲ. ಎಂದ ಎಂದರೆ ನೋಡ್ರಿ, ಇದು ಹಿಂದೆ ಇತ್ತು, ಆಡೋದು ಹಿಂದೆ ಹಿಂದೆ ಮಾಡಿದ್ರಿ, ಹಿಂಗೆ ಅಂಕಿ ಸಂಖ್ಯೆ ಹೇಳಿ ಬರಸ್ದಂಗೆ ಮಾಡ್ಯಾರಪ್ಪ ಇವು. ಹೌದು, ನೀವೊಂದು ಎರಡು ಮಿನಿಟ್ ಹೇಳಿ
ಅರುಣ್ ಶಾಪುರ್ನಾಜಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ತಾರೆ.
ಸರ್ ವಿಶ್
ಅದನ್ನೆಲ್ಲ ಸುಮ್ಮನೆ ಅದಕ್ಕೆ ಈಗ ಬಿಡ್ರಿ, ಅದನ್ನು ಜನಯಾತ್ರೆ ಬಗ್ಗೆ ಅಷ್ಟು ಮಾತಾಡ.
ಜನಯಾತ್ರೆ ಬಗ್ಗೆ ತಮ್ಮ ದಯಮಾಡಿ ಯಶಸ್ವಿಗೊಳಿಸ್ರಿ.
ಆಮೇಲೆ ನೋಡಿ, ಇನ್ನೊಂದು ಇನ್ನೊಂದು ನಿನ್ನೆ ದಯವಿಟ್ಟು ಒಂದು ಚೂರು, ನಾನು ನಿನ್ನೆ ಒಂದು ನಂದು ಪ್ರಧಾನಮಂತ್ರಿ ನಾ ಎಂಥದ್ದು ಎಂಥದ್ದು ಅದು ಸಡಕ್ ಗ್ರಾಮ ಸಡಕ ಯೋಜನೆಯದ್ದು ಒಂದು ಪೂಜೆಗೆ ಹೋಗಿದ್ದ.
ಗ್ರಾಮ ಸಡಕ್
ಎಲ್ಲಿ ಅಂತಂದ್ರೆ ಆಲ್ಮೇಲ್ದಿಂದ ಇದಕ್ಕೆ ಬ ಇದಕ್ಕೆ ಹೋಗ್ತದಲ್ಲ ರೋಡ, ಎಲ್ಲಿ ಮುಂದೆ ಆಲ್ಮೇಲ್ದಿಂದ ಮ ಗುಲ್ಬರ್ಗ ಗುಲ್ಬರ್ಗ ರೀ ಅಫ್ಜಲ್ಪುರ ಅಫ್ಜಲ್ಪುರ.
ದೇವಣಗಾಂವ್ ದೇವಣಗಾಂವ್.
ದಯವಿಟ್ಟು ನೀವು ಯಾರ್ಯಾರೇ ಒಂಚೂರು ಬೇಕಾದ್ರೆ ನಾ ಗಾಡಿ ಕೊಡ್ತೀನಿ, ಹೋಗಿ ನೋಡ್ಕೊಂಬರ್ರಿ. ಎಂಥದ್ರಿ ಅದು, ಎಂಥದ್ರಿ ಪಾಪಸ್ಟ್ ಪಾಪಿಷ್ಟ್ರ ಜನ.
ನಿಮಗೆ ಯೋಗ್ಯತೆ ಇಲ್ವಾ? ಕೈ ಮುಗಿತೀನಿ, ನಾಗೊಂದು ಗಾಡಿ ಕೊಡ್ತೀನಿ, ಹೋಗಿ ನೋಡ್ಕೊಂಬರ್ರಿ. ಆಲ್ಮೇಲೆ ಟು ಪಾಪ ಹೊಳಿತನ ಹೋದ್ರ ನೋ ಆ ಬ್ರಿಡ್ಜ್ ರೀ, ಬ್ರಿಡ್ಜ್ ಮುರಿದು ಬೀಳಕ್ಕಾಗ್ಯದ, ನೋಡೋರು ದಿಕ್ಕಿಲ್ಲ. ಜನ ಒಂದು ಇಡೀ ಜನರೇ ಅಲ್ಲಿ ಕಾಂಗ್ರೆಸ ಆ ಊರವ್ರು, ಅದು ಯಾರ್ದು ರಮೇಶ್ ಭೂಸ್ನೂರ್ನ ಊರೇನು ಅದು ಮಗ್ಗಲಕ್ಕೆ ದೇವಣಗಾಂವ್ ಊರ ಊರು ಕಾಂಗ್ರೆಸ ಬಿ ಜೆ ಪಿ ಯಾವ ಇದ್ದು ಸತ್ತು ಪಕ್ಷದ ಜನ ಅಲ್ಲಿ ನನ್ನ ಸುತ್ತರಿ.
ದೇವನಗಾವ್ರಿ.
ನಾ ಹೇಳ್ದೆ, ನಾ ಏನು ಮಾಡಲಿ ಓ ಮರ, ಇದೇನ್ರ ಇದು? ಈಗ ನಾ ಪೂಜೆ ಮಾಡ್ಲಕ್ಕೆ ಬಂದದ್ದು ಮೋದಿ ರೊಕ್ಕದ್ದು. ಪ್ರತಿಯೊಬ್ಬ ಎಮ್ ಎಲ್ ಎನಿಗೆ ಹತ್ತತ್ತು ಕೋಟಿ ಕೊಟ್ಟಾರ, ಪ್ರತಿಯೊಬ್ಬ ಎಮ್ ಎಲ್ ಎನಿಗೆ ಹತ್ತತ್ತು ಕೋಟಿ ರೊಕ್ಕ ಕೊಟ್ಟಾರ. ಅದ್ರ ಪರವಾಗಿ ಇವತ್ತು ಈ ಕ್ಷೇತ್ರದಲ್ಲಿ ಇಲ್ಲಿಂದ ಆ ಹತ್ತು ಕೋಟಿ ಖರ್ಚಾಗಬೇಕು ಅಂತ ಹೇಳಿ ಪೂಜೆ ಮಾಡ್ಲಕ್ಕೆ ನಾ ಬಂದಿನಪ್ಪ. ನೀವು ಕೇಳ್ರಿ, ನಿಮ್ಮ ಶಾಸಕರದಾರ, ಸರ್ಕಾರ ಅದಾರ, ನೀವು ಕೇಳ್ರಪ್ಪ ಅಂತ ನಾ ಹೇಳಿದೆ. ಕೈ ಮುಗಿತೀನಿ, ಒಂದು ಗಾಡಿ ಕೊಡ್ತೀನಿ, ನೋಡ್ಕೊಂಬರ್ರಿ ದಯವಿಟ್ಟು. ನನಗೆ ಇಟ್ಟು ಹೊಟ್ಟೆ ಉರಿತದ ರೀ, ಇಟ್ಟು ಹೊಟ್ಟೆ ಉರಿತದ ದೇವರಾಣಿ. ನಾನು ನಿಜವಾಗಿ ಭಾಳ ಕೆಟ್ಟ ಅನಿಸದ್ರ ಅಂದ್ರೆ ರೋಡ್ ನೋಡಿ. ನಮ್ಮ ಸರ್ಕಾರ ಅಲ್ರಿ, ಈಗ ನಾವೇ ಕೊಟ್ಟಿದ್ದೇವ್ರಿ ಹತ್ತು ಕೋಟಿ, ಪ್ರತಿಯೊಬ್ಬ ಎಮ್ ಎಲ್ ಎನಿಗೆ ಹತ್ತು ಹತ್ತು ಕೋಟಿ ರೊಕ್ಕ ಕೊಟ್ಟಿದ್ದೇವೆ. ಅಂದರೆ ಕೇಂದ್ರ ಸರ್ಕಾರದ ಹಣ, ಸಿ ಆರ್ ಎಫ್ ಫಂಡು, ಕೇಂದ್ರ ರೂರಲ್ ಡೆವಲಪ್ಮೆಂಟ್ ಫಂಡ್ ಅಂತ ಹೇಳಿ ಕೊಟ್ಟಿದ್ದೇವೆ ನಾವು. ಈಗ ಅದನ್ನು ನಾ ಪೂಜೆ ಮಾಡ್ಲಿಕ್ಕೆ ಹೋಗಿರಿ ನೋಡ್ರಿ. ನೋಡ್ರಿ, ನನಗೆ ಏನು ಮಾತಾಡೋದು ಬೇಡ. ನಾನು ಒಂದು ಒಂದು ನಿಮಿಷ ಒಂದು ನಿಮಿಷ ಕೇಂದ್ರ ಸರ್ಕಾರದ ಹಣ ಈ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ಯಾವನು ಗಂಡಸ ಮಗ ತಂದಿಲ್ಲ. ಹದಿನೈದು ವರ್ಷದಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ಬಿಜಾಪುರ ಅಭಿವೃದ್ಧಿಗೆ ತಂದಿನಪ್ಪ. ಆ ಯೋಜನೆಗಳನ್ನು ಬಿಟ್ಟು ಯಾರೇ ತಂದಾರ? ಸುಮ್ಮನೆ ನಡ್ರಿ, ಸಾಕು, ಕೈ ಮುಗಿ.
ಸರ್.